ಸ್ನೇಹಿತರೆ, ಇದು ಸನ್ರೈಸ್ ಲೇಔಟ್ ಅಂತ, ನಮ್ಮ ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು. ಇದು ತುಂಬ ಹತ್ರ, ಎಲ್ಲ ಬನ್ನೇರುಘಟ್ಟಕ್ಕೆ ಹತ್ರ ಆಗುತ್ತೆ, ಬೇಗೂರಿಗೆ ಹತ್ರ ಆಗುತ್ತೆ. ನೋಡಿ, ಇಲ್ಲೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡಿ, ಇದು ಈ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತಾರೆ. ತುಂಬ ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ.
ಈಸಿ ಆಗುತ್ತೆ ನಿಮಗೆ.
ಯಾರಿಗಾದರೂ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ರಿಕ್ವೈರ್ಮೆಂಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಬಿಲ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಇನ್ನೂ ಫುಟ್ಟಿಂಗ್ ಸ್ಟೇಜಲ್ಲಿದೆ, ಪಾಯ ಎಲ್ಲ ಹಾಕಿದ್ದಾರೆ ಇವಾಗ, ಕಾಲಮ್ವರೆಗೂ ಬಂದಿದೆ. ತುಂಬ ಬಿಲ್ಡಿಂಗ್ಗಳು ಮಾಡಿದ್ದಾರೆ, ಬಟ್ ಒಳ್ಳೆ ರೇಟಲ್ಲಿ ಮಾಡಿಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ವರ್ಕ್ ಮಾಡಿಕೊಡ್ತಾರೆ. ನೋಡಿ, ಒಳ್ಳೆ ರಿಲೀಸ್ ರೀಸನಬಲ್ ಆಗಿರುತ್ತೆ. ಒಳ್ಳೆ ಅನುಭವ ಇದೆ ಅವರಿಗೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಳ್ಳೆ ಅನುಭವ ಇದೆ ಇದರಲ್ಲಿ.
ಗಸಿ ಎಳೆಯುವಾಗ ತುಂಬ ಭಾರ
ನೋಡಿ ಸ್ನೇಹಿತರೆ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಕಾಂಟ್ಯಾಕ್ಟ್ ಮಾ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಜಾಸ್ತಿ ಆಗಲ್ಲ. ನಾನು ಆಮೇಲೆ ಗಸಿ ಎಳೆಯಕ್ಕೆ ನೀರು ಹಾಕ್ಬೇಕು.
Thank you.